ನಾನು ಧಾರವಾಡ ರಂಗಾಯಣದ ನಿರ್ದೇಶಕನಾಗಿ ನೇಮಕಗೊಂಡು ಈಗ ಶ್ರಾವಣ ನಾಟಕೋತ್ಸವದ ಕಾರ್ಯಕ್ರಮವನ್ನು ಇಳಕಲ್ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಸಂಸ್ಕೃತಿ ಇಲಾಖೆ ಮಿನಿಸ್ಟರ್ ಆದಂಥ ಶಿವರಾಜ್ ತಂಗಡಗಿ ಸಾಹೇಬರ ಆಶಯದಂತೆ ನಾವು ರಕ್ತರಾತ್ರಿ, ಯುವಿ ಚಿತ್ರಗಿ ವಿರಚಿತ ವೀರ ಸಿಂಧೂರ ಲಕ್ಷ್ಮಣ ನಾಟಕ ಹಾಗೂ ಹತ್ತಾರು, ಈ ಮೂರು ರಂಗಾಯಣದ ಹತ್ತಾರು ನಾಟಕ ನಾವು ಇಲ್ಲಿ ಆಯೋಜಿಸಿದ್ವಿ. 2 ಮತ್ತು 3ನೇ ತಾರೀಕಿನವರೆಗೂ ಕಾರ್ಯಕ್ರಮಗಳಿರ್ತವೆ. ನಾವು ಈಗಾಗಲೇ ಧಾರವಾಡದಲ್ಲೂ ಕೂಡ ನಾನು ಪ್ರೆಸ್ ಮೀಟ್ ಮಾಡಿ ಪತ್ರಿಕೆಗಳಿಗೆ ಹೇಳಿಕೆ ಕೊಟ್ಟೇನೆ. ಇವತ್ತು ಕೂಡ ಇಲ್ಲಿ ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂತಂದರೆ, ನಾವು ಈ ಆಯೋಜಿಸಿರುವ ಈ ಕಾರ್ಯಕ್ರಮ ಸತತ 2 ಮತ್ತು 3ನೇ ತಾರೀಕಿನವರೆಗೂ ಇಲ್ಲಿ ನಾವು ಏರ್ಪಾಡು ಮಾಡಿದ್ದೀವಿ. ನಾವು ನಮ್ಮ ಕಡೆಯಿಂದ, ನಮ್ಮ ರಂಗಾಯಣದ ವತಿಯಿಂದ ಈ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ನಮ್ಮ ರಂಗ ಸಮಾಜದ ಸದಸ್ಯರು ಶ್ರೀ ಮಹಾಂತೇಶ್ ಗಜೇಂದ್ರಗಢ ಇವರು ಕೂಡ ನಮ್ಮ ಜೊತೆಗಿರ್ತಾರೆ. ಜೊತೆಗಿರ್ತಾರೆ ಅಂದರೆ ಸರ್ಕಾರ ಅವ್ರನ್ನೂ ಕೂಡ ರಂಗ ಸಮಾಜದ ಸದಸ್ಯರಂತ ನೇಮಕ ಮಾಡಿದ್ದಾರೆ. ಹಾಗಾಗಿ ನಾನು ನೇಮಕಾತಿಗೆ ಕೂಡ ನನ್ನ ಅಣ್ಣನ ನನ್ನ ಜೊತೆ ಕರ್ಕೊಂಡು ಹೋಗಿದ್ದೆ. ಹಾಗಾಗಿ ಇವತ್ತು ಕೂಡ ಇಳಕಲ್ನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭಕ್ಕಾಗಿ ಪೂಜ್ಯ ಶ್ರೀ ಮಲ್ಲಿ ಗುರು ಮಹಾಂತ ಸ್ವಾಮಿಗಳು ಚಿತ್ರಗಿ ವಿಜಯ ಮಹಾಂತೇಶ್ ಸಂಸ್ಥಾನ ಮಠ ಇಳಕಲ್ ಇವ್ರನ್ನ ನಾವು ಈಗ ಅಧ್ಯಕ್ಷ ಮಾಡಿ ಸಾನ್ನಿಧ್ಯ ಮಾಡಿದ್ದೀವಿ. ಹಾಗೂ ಶಿವರಾಜ್ ತಂಗಡಗಿ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೆ ವಿಜಯಾನಂದ ಕಾಶಪ್ಪನವರು ಮಾನ್ಯ ಶಾಸಕರು ಹುನಗುಂದ ಅವ್ರನ್ನೂ ಕೂಡ ಗೆಸ್ಟಾಗಿ ಮಾಡಿದ್ದೀವಿ. ಹಾಗೂ ನಾನು ಡಾಕ್ಟರ್ ರಾಜು ತಾಳಿಕೋಟಿ ರಂಗಾಯಣ ನಿರ್ದೇಶಕ, ಮಲ್ಲಿಕಾರ್ಜುನ್ ಕಡ್ಕೋಳು ಅಂತ ವೃತ್ತಿ ರಂಗಾಯಣದ ನಿರ್ದೇಶಕರು ಕೂಡ ಆಗಮನ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಉಪಸ್ಥಿತಿಗಳನ್ನು ಮಾಡಿದ್ದೀವಿ. ಶ್ರೀ KH Chennur ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ವಿಭಾಗ. ರಂಗ ಸಮಾಜ ಸದಸ್ಯರು ಬರಬೇಕಾಗಿತ್ತು. ಇವತ್ತು ಪ್ರೆಸ್ ಮೀಟ್ಗೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಶ್ರೀ ಶಶಿಧರ್ ಬಾರಿಘಾಟ್ ಬೆಂಗಳೂರು, ರಾಜಪ್ಪ ದಳವಾಯಿ ಮೈಸೂರು, ಡಾಕ್ಟರ್ K Ramakrishnaiah Bengaluru, Shrimati Lakshmi Chandrashekhar Bengaluru, Shri HS Suresh Babu Mysuru, Shri Dingri Naresh Raichur, KA Bannatti ಸದಸ್ಯರು, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು. ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಬರ್ತಾರೆ. ನಾವು ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಪಕ್ಕದ ಜಿಲ್ಲೆ ಬಿಜಾಪುರ ಜಿಲ್ಲೆಯವನಾದ ನಾನು ರಂಗಾಯಣಕ್ಕೆ ನಿರ್ದೇಶನ ಆಗಿ ಬಂದರೆ ನನಗೂ ಕೂಡ ಭಾಳ ಸಂತೋಷ ಇದೆ. ಮತ್ತು ಮೇಲಾಗಿ ಜವಾಬ್ದಾರಿಯೂ ಕೂಡ ಅಷ್ಟೇ ಭಾಳ. ಧಾರವಾಡದ ರಂಗಾಯಣಕ್ಕೆ ಒಬ್ಬ ನಿರ್ದೇಶಕನಾಗೋದಂದರೆ ಅದು ಕತ್ತಿ ಮೇಲೆ, ಅಲಗಿನ ಕತ್ತಿ ಮೇಲೆ ಪ್ರಯಾಣ ಮಾಡ್ದಂಗೆ ಭಾಳ. ಯಾಕಂದ್ರೆ ಅಂಥ ಸಾಹಿತಿಗಳು, ಸಂಗೀತಗಾರರು ಮತ್ತು ಕಥೆಗಾರರು, ಭಾಳಷ್ಟು ಜನ
ಹವ್ಯಾಸಿ.
ಹವ್ಯಾಸಿ ಕಲಾವಿದರು. ನನ್ನ ಉದ್ದೇಶನೇ ಏನಪ್ಪ ಅಂತಂತಂದ್ರೆ, ನಾವು ರಂಗಾಯಣಕ್ಕೆ ನಿರ್ದೇಶಕರಾಗ ಆಗಿ ಬಂದಮೇಲೆ ಮೊದಲೇದ್ದು ಗ್ರಾಮೀಣ ಕಲಾವಿದರ ಕಡೆ ಲಕ್ಷ್ಯ ಕೊಡಬೇಕು, ಗ್ರಾಮೀಣ ಪ್ರತಿಭೆಗಳನ್ನು ಹುಡುಕೋದು. ಮತ್ತು ನನಗೆ ಸಂಬಂಧಪಟ್ಟದ್ದು 7 ಜಿಲ್ಲೆ: ಹಾವೇರಿ, ಗದಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಧಾರವಾಡ, ಕಾರವಾರ. ಈಗಾಗಲೇ 7 ಜಿಲ್ಲೆ ಪ್ರವಾಸ ನಾನು ಶುಭಾರಂಭ ಮಾಡಿದ್ದೇನೆ. ಮೊದಲೇ ಜಿಲ್ಲೆ ಹಾವೇರಿ ಜಿಲ್ಲೆ ಪ್ರವಾಸ ಮುಗಿಸಿದ್ದೀನಿ. ಇನ್ನು ಉಳುಕಿ ಜಿಲ್ಲೆ ಪ್ರವಾಸ ಮಾಡಿ ನಾನು ಗ್ರಾಮೀಣ ಪ್ರತಿಭೆಗಳನ್ನು ಹಾಗೂ ಗ್ರಾಮೀಣ ಕಲಾವಿದರನ್ನ, ರಂಗಾಸಕ್ತರನ್ನ ಕೂಡಿ ಹಾಕಿಕೊಂಡು ಸಭೆ ಸಮಾಲೋಚನೆಗಳನ್ನು ಮಾಡ್ತಾ ಇದ್ದೀನಿ. ಅಂದರೆ ಕಲಾವಿದರ ಏನು ಬೇಕು, ಕಲಾವಿದರಿಂದ ಸರ್ಕಾರದಿಂದ ಏನು ಸಹಕಾರ ಸಿಗಲಿದೆ, ಮತ್ತು ನಮ್ಮ ಆ ರಂಗಾಯಣದ ಬಯಲಾದ ಮೂಲಕ ನಾವು ಅವ್ರಿಗೇನು ಸಹಾಯ ಮಾಡೋಕ್ಕೆ ಸಾಧ್ಯ ಐತೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕಾದ ಕೆಲಸ ನಂದು ಕಲಾವಿದರಿಗೆ. ಹಾಗಾಗಿ ನಾನು ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ, ನಮ್ಮ ಈ ಶ್ರಾವಣ ನಾಟಕೋತ್ಸವಕ್ಕೆ ಹಮ್ಮಿಕೊಂಡಂಥ ಕಾರ್ಯಕ್ರಮ ಬಹಳ ಪ್ರಮುಖವಾದದ್ದು, ಪ್ರಾಮುಖ್ಯವಾದದ್ದು. ಮೊದಲೇದ್ದು ರಕ್ತರಾತ್ರಿ ನಾಟಕ ನಮ್ಮ ವೃತ್ತಿ ರಂಗಭೂಮಿಯಿಂದ ಆಯ್ಕೆ ಮಾಡ್ಕೊಂಡಿದ್ವಿ. ಎರಡನೇದು PB ದುತ್ತುರ್ಗಿ ಅವರು ರಚಿಸಿದ ವೀರ ಸಿಂಧು ಲಕ್ಷ್ಮಣ ನಾಟಕನ ಆಯ್ಕೆ ಮಾಡ್ಕೊಂಡಿದ್ವಿ. ಮೂರನೇದ್ದು ಅತ್ತ ಆಗಂತ ಹಲಗಲಿ ಬೇಡದ ನಾಟಕ ಅದು.
ಅಲ್ಲಿಗೆ ಬೇಡ.
ಹಾಗಾಗಿ ಎಲ್ಲ ನಮ್ಮದು ಏನು ನಮ್ಮ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳದಾವ ಅವನ್ನ ಆಯ್ಕೆ ಮಾಡ್ಕೊಂಡು ನಾನು. ಮುಂದೆ ಕೂಡ ಅಷ್ಟೇ, ನಾನು ವೃತ್ತಿ ಮತ್ತು ಹವ್ಯಾಸಿ ಮತ್ತು ಗ್ರಾಮೀಣ ಕಲಾವಿದರನ್ನ ಬ್ಯಾಲೆನ್ಸ್ ಮಾಡಿಕೊಂಡು 3 ವರ್ಷ ನನ್ನ ಅವಧಿಯಲ್ಲಿ, 3 ವರ್ಷದ ಅವಧಿಯಲ್ಲಿ ನನ್ನ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ ಅಷ್ಟೇ.
ಶಾಸಕರು ಉದ್ಘಾಟನೆ ಕೂಡ ಅವರೇ ಮಾಡ್ತಾಯಿದ್ದಾರೆ. ಉಳಿದಂತೆ ಎಲ್ಲ ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಎಲ್ಲರೂ ಬರ್ತಾರೆ. ದಯವಿಟ್ಟು ಎಲ್ಲ ಪತ್ರಿಕಾ ಮಾಧ್ಯಮದವರು ಈ ನಾಟಕವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡುವಂಥ ಒಂದು ವ್ಯವಸ್ಥೆ ಮಾಡಿ. ಉಚಿತವಾಗಿರೋದ್ರಿಂದ ಆಸನಗಳನ್ನು ವ್ಯವಸ್ಥೆ ಮಾಡಿದೆ, ವೇದಿಕೆ ಕೂಡ ಮಾಡ್ತಾಯಿದ್ವಿ. ಈ ಕಂಪ್ನಿ ನಾಟಕದ ವೇದಿಕೆ ಹೇಗೆ ಯಾವ ಥರ ಇರುತ್ತೆ ಅದೇ ಥರ ಪರದೆ ಗಿರದೆ ಎಲ್ಲನೂ ವ್ಯವಸ್ಥಿತವಾಗಿ ಮಾಡಿ ನಾಟಕ ತೋರಿಸ್ತಾ ಇದ್ದೀವಿ. ಅದಕ್ಕೆ ಭಾಳ ಕಷ್ಟಪಟ್ಟು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಜನ ಬಂದು ನೋಡಿದರೆ ನಮಗೂ ಬಹಳ ಖುಷಿ. ಅದಕ್ಕೋಸ್ಕರ ನಿಮ್ಮ ಸಹಾಯ ಸಹಕಾರ ಬೇಕಾಗುತ್ತೆ. ಯಾಕಂದರೆ ನೀವು ಪ್ರಚಾರ ಮಾಡಿದರೆ ಜನ ಬರ್ತಾರೆ. ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸ್ಬೇಕಂತೇಳಿ ನಮ್ಮಲ್ಲಿ ಕಳಕಳಿಯ ವಿನಂತಿ.